ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಇತ್ತೀಚೆಗೆ ಆ, ಶಿವಶಂಕರ್ ಅವರೇ, ನಾನೊಂದು ಪತ್ರಿಕೆಯಲ್ಲಿ ನೋಡಿದ್ದೆ.
ಹಾ.
ಈಗ ನೀವು ಒಂದು ದಯಾಮರಣಕ್ಕೆ ಅರ್ಜಿ ಸಲ್ಲಿಸಿದ್ದೀರಿ, ಮತ್ತೆ ಮಾನಸಿಕವಾಗಿ ನಾನು ತುಂಬಾ ಕುಗ್ಗೋಗಿದ್ದೀನಿ, ಮಾನಸಿಕವಾಗಿ ನನಗೆ ಕಿರುಕುಳ ಕೊಡ್ತಾ ಇದ್ದಾರೆ ಅನ್ನೋ ರೀತಿಲಿ ಸರ್, ಯಾವ ಒಂದು ಕಾರಣಕ್ಕೆ ನೀವು ಆ ಥರ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಿ ಸರ್?
ಏನು ಅಂತಂದ್ರೆ, ಮಳವಳ್ಳಿ ತಾಲೂಕಿನ ಶಿವನ ಸಮುದ್ರ ಬಳಿ ಇರುವ ಬೆಳಕೋಡಿ ಸರ್ವೆ ನಂಬರನ್ನ ಒಟ್ಟು ಎಂಟರಿಂದ ಒಂಬತ್ತು ಸರ್ವೆ ನಂಬರನ್ನ ಒಟ್ಟು ನಾಲ್ಕು ಸಾವಿರ ಎಕರೆಗಳನ್ನ ಕೇಂದ್ರ ಸರ್ಕಾರದ ಸುಬರ್ದಿಯಲ್ಲಿ ಇರ್ತಕ್ಕಂತಹ ಹಾಗೂ ಕೇಂದ್ರ ಸರ್ಕಾರ ಅದನ್ನ ಪ್ರಾವಿಡೇಟೆಡ್ ಏರಿಯಾ ಅಂತ ಡಿಕ್ಲೇರ್ ಮಾಡಿರ್ತಕ್ಕಂಥದ್ದನ್ನ ರಾಜ್ಯ ಸರ್ಕಾರದ ನೌಕರರು, ಅಧಿಕಾರಿಗಳು ಅದನ್ನ ಪರಭಾರೆ ಮಾಡಿದ್ದಾರೆ. ಆ ಪರಭಾರೆ ಬಗ್ಗೆ ನಾನು ತುಂಬಾ ಚ ಹೋರಾಟ ಮಾಡಿದ್ದೀನಿ. ಲೋಕಾಯುಕ್ತದಲ್ಲಿ ಇನ್ವೆಸ್ಟಿಗೇಷನ್ ಆಗಿತ್ತು. ಲೋಕಾಯುಕ್ತಕ್ಕೆ ಪವರ್ ಇಲ್ಲದೆ ಇರೋದ್ರಿಂದ ಆ ಅವರು ಕ್ಲೋಸ್ ಮಾಡಿದ್ರು. ಮತ್ತೆ ಲೋಕಾಯುಕ್ತ ಇನ್ಸ್ಪೆಕ್ಟರ್ ಅವರು ಪ್ರಾಮಾಣಿಕವಾಗಿ ವರದಿ ಸಲ್ಲಿಸಿದ್ರು. ಆ ವರದಿಯ ಮೇಲೆ ನಾನು ಹೈಕೋರ್ಟಲ್ಲಿ ಅರ್ಜಿ ಹಾಕಿದ್ದೇನೆ. ಜೊತೆಗೆ ಮಳವಳ್ಳಿ ಪಟ್ಟಣದಲ್ಲಿ ಮಳವಳ್ಳಿ ಪಟ್ಟಣದಲ್ಲಿ ಹೃದಯ ಭಾಗದಲ್ಲಿರ್ತಕ್ಕಂಥ ಮೂವತ್ತೆಂಟು ಕುಂಟೆ ಜಮೀನು ಅದನ್ನ ಅಕ್ರಮವಾಗಿ ಪುರಸಭೆಯವರು ಖಾತೆ ಮಾಡಿದ್ರು. ಅವರು ಅರ್ಧ ಇಟ್ಕೊಂಡು ಇನ್ನರ್ಧನ ಬೇರೆ ಒಂದು ಕಮ್ಯುನಿಟಿಗೆ, ಒಂದು ಸಂಸ್ಥೆಗೆ ಕೊಟ್ಟಿದ್ರು ಅದು. ಮತ್ತೆ ಮಳವಳ್ಳಿ ಎನ್ ಎಸ್ ಬಡಾವಣೆ ನಿರ್ಮಾಣ ಮಾಡ್ಬೇಕಾದ್ರೆ ಅಲ್ಲಿ ಎರಡು ಪಾರ್ಕ್ಗಳು, ಮೈಸೂರು ರಸ್ತೆಯ ದಕ್ಷಿಣಕ್ಕೊಂದು ಪಾರ್ಕು, ಮೈಸೂರು ರಸ್ತೆಯ ಉತ್ತರಕ್ಕೊಂದು ಪಾರ್ಕ್ ಎಂದು ನಮೂದಾಗಿದೆ ಖಾತೆಯಲ್ಲಿ. ಆ ತರದ ಮತ್ತೆ ಸಿ ಎ ಸೈಟ್ಗಳು ಮಂಗಮಯ ಆಗಿದೆ. ಇದು ಎಲ್ಲದರ ಬಗ್ಗೆ ಮತ್ತೆ ಮರಳು ದಂಧೆಯ ಬಗ್ಗೆ ಸೇರಿಸಿ ನಾನು ಹೋರಾಟ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀನಿ. ಅದು ಹೈಕೋರ್ಟ್ನಲ್ಲೂ ಇದೆ. ಹೈಕೋರ್ಟ್ನಲ್ಲಿ ಈಗ ನನಗೆ ಲಿಬರ್ಟಿ ವಿತ್ ಲಿಬರ್ಟಿಯ ಮೇರೆಗೆ ನಾನು ಮತ್ತೆ ಸರ್ಕಾರಕ್ಕೊಂದು ಮನವಿ ಮಾಡಬೇಕು ಅಂತ ನಿರ್ದೇಶನ, ಮೌಖಿಕ ನಿರ್ದೇಶನ ನೀಡಿದ್ದಾರೆ. ನಾಳೆ ಅದರ ಪ್ರಕಾರ ನಾನು ಈಗ ಸೊ ಮತ್ತೆ ಸರ್ಕಾರದ ಚೀಫ್ ಸೆಕ್ರೆಟರಿ ಅವರಿಗೆ, ಸೆಂಟ್ರಲ್ ಕೇಂದ್ರ ಸರ್ಕಾರದ ಚೀಫ್ ಸೆಕ್ರೆಟರಿ ಅವರಿಗೆ ನಾನು ಮನವಿ ಮಾಡ್ತಾ ಇದ್ದೀನಿ. ಜೊತೆಗೆ ಇದನ್ನೆಲ್ಲ ನಾನು ಹೋರಾಟ ಮಾಡಿಕೊಂಡು ಬಿಡದೆ ಕಳೆದ ಹತ್ತ ಹತ್ತಾರು ವರ್ಷಗಳಿಂದ ಮಾಡ್ತಾ ಇರೋದ್ರಿಂದ ನನ್ನ ಸಣ್ಣ ಪ್ರಾಪರ್ಟಿ ನನಗೆ bank P M R G ಯೋಜನೆಯಡಿಯಲ್ಲಿ bank Baroda bank of Baroda ಮನೆ ಮನೆ ನಿರ್ಮಾಣ ಮಾಡ್ಕೋಕೆ ಸಾಲ ಸೌಲಭ್ಯ ಕಲ್ಪಿಸಿದೆ. ಆ ಸಾಲ ಸೌಲಭ್ಯ ಮತ್ತೊಂದು ನನ್ನ ತೊಂದರೆಯಲ್ಲಿ ನಾನು ನಿರ್ಮಾಣ ಮಾಡ್ತಾ ಮಾಡ್ಕೊಂಡು ಬಂದಿದ್ದೀನಿ. ಆದ್ರೆ ನನಗೆ ಅಲ್ಲಿ ಪುರಸಭೆಯವರು ಮಾನಸಿಕವಾಗಿ ಹಿಂಸೆ ಕೊಡುವ ಕೊಡುವ ಉದ್ದೇಶದಿಂದ ಯಾವುದೋ ಊರಿಗೆ ಅಲಿನೇಷನ್ ಆಗಿರೋದನ್ನ ಮಳವಳ್ಳಿದ ನಮ್ಮ ಆಜುಬಾಜುದಾರರಿಗೆ ಕ್ರಿಯೇಟ್ ಮಾಡಿಕೊಟ್ಟು ಅದನ್ನ ತಿದ್ದಿರುವಂತಹ ಒಂದು ರೆಕಾರ್ಡ್ ಮೇಲೆ ಖಾತೆ ಮಾಡಿಕೊಟ್ಟು ಅಳತೆ ಹೆಚ್ಚಿಗೆ ಮಾಡಿಕೊಟ್ಟು ಹದಿನಾಲ್ಕು ಕುಂಟೆ ತಗೊಂಡಿರೋರಿಗೆ ಹದಿನಾಲ್ಕು ಮುಕ್ಕಾಲು ಕುಂಟೆ ಮಾರಾಟ ಮಾಡ ಮಾಡಿದ್ದಾರೆ. ಅದು ಸಹ ರೆಕಾರ್ಡ್ ಸಹಿತ ಅವರು ಕೊಟ್ಟಿದ್ದೀನಿ. ಮಾತಾಡ್ತು ಏನೇ ಮಾತಾಡಿದ್ರು ಅವರು ನೀವು ಸಕ್ಷಮ ಪ್ರಾಧಿಕಾರಕ್ಕೆ ಹೋಗಿ ಅಂತ ಹೇಳ್ತಾರೆ. ನಾನು ನ್ಯಾಯಾಲಯಕ್ಕೆ ಹೋಗುವ ಶಕ್ತಿ ನನಗಿಲ್ಲ ವೈಯಕ್ತಿಕ ವಿಚಾರದಲ್ಲಿ. ಈ ಸಾರ್ವಜನಿಕ ವಿಚಾರದಲ್ಲಿ ನಾನು ನ್ಯಾಯಾಲಯಕ್ಕೆ ಹೋಗಿದ್ದರೂ ಸಹ ನನಗೆ ಕಾನೂನು ಸೇವಾ ಪ್ರಾಧಿಕಾರ, ಆ ಘನ ನ್ಯಾಯಾಲಯ ನನಗೆ ವಕೀಲರನ್ನ ನೇಮಿಸ್ಕೊಟ್ಟಿದೆ.
ಆದ್ರಿಂದ ನಾನು ಅಲ್ಲಿ ಹೋರಾಟ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಅದಕ್ಕೆ ಮೊದಲು ನಾನು ಅಭಿನಂದನೆ ಸಲ್ಲಿಸ್ತೀನಿ. ಎರಡನೇದು, ಮತ್ತೆ ನನ್ನ ಕುಂದೂರಿನಲ್ಲಿ ನನ್ನ ಪತ್ನಿ ಮನೆಯವರ ಜಮೀನು ಜಮೀನು ವಿಚಾರದಲ್ಲೂ ಸಹ ಈ ಮರಳು ದಂಧೆಯವರು, ಈ ಭೂಗಳರು ಹಿಂದೆ ನಿಂತು ನಮ್ಮ ಸ್ವಂತ ಜನನ ಎತ್ಕಟ್ಟಿ ಡಾಕ್ಯುಮೆಂಟ್ಸ್ಗಳನ್ನೆಲ್ಲ ಸೃಷ್ಟಿ ಮಾಡಿಸಿ ತೊಂದರೆ ಕೊಡ್ತಾ ಇದ್ದಾರೆ. ಅದ್ರ ಬಗ್ಗೆನೂ ಸಹ ಈಗಾಗಲೇ ನಾನು ತಹಸೀಲ್ದಾರ್ ಅವರಿಗೆ ಇವರಿಗೆಲ್ಲ ಮನವಿ ಕೊಟ್ಟಿದ್ರು. ಅವರು ಸಹ ಸಕ್ಷಮ ಪ್ರಾಧಿಕಾರಕ್ಕೆ ಹೋಗಿ ಅಂತ ಹೇಳ್ತಾರೆ. ನಾನು ನ್ಯಾಯಾಲಯಕ್ಕೆ ಹೋಗುವ ಶಕ್ತಿ ಇಲ್ಲದೆ ಇರುವವನು ಇವರು ಸೃಷ್ಟಿ ಮಾಡಿಕೊಡುವ ದಾಖಲಾತಿ ವಿರುದ್ಧವಾಗಿ ನಾನು ನ್ಯಾಯಾಲಯಕ್ಕೆ ಹೋಗೋ ಶಕ್ತಿ ಇಲ್ಲ ಅಂತ ಹೇಳಿದ್ಮೇಲೆ ನನ್ನ ಆಸ್ತಿಯನ್ನ ಬಿಟ್ಬಿಡ್ಬೇಕೆ ಅಂದ್ರೆ ಸರ್ಕಾರ ಇದೆಯಾ ಇಲ್ವಾ, ಸರ್ಕಾರಿ ಅಧಿಕಾರಿಗಳು ಇಲ್ವ ಇದರ ಇಲ್ವಾ ಅನ್ನೋದ್ರ ಬಗ್ಗೆ ನನ್ನ ಹೋರಾಟ ಮುಂದುವರೆದಿತ್ತು. ಅದರಾದ ನಂತರ ಕೆಲವು ಯುವಕರು, ತುಂಬಾ ಬಹಳ ಟೀನೇಜ್ ಯುವಕರು ಮತ್ತೆ ಯುವತಿಯರು ಕೆಲವರು ಈ ಕೆಲವು ವಿಚಾರಗಳಲ್ಲಿ ಈ online betting mafia, online rummy mafia ಈ ತರದ ಒಂದು ವಿಚಾರಗಳನ್ನ ನೋಡ್ತಾ ಇದ್ರೆ ಮತ್ತೆ ಅವರು ಕೆಲವರು ದೂರು ಕೊಡ್ತಾರೆ. ಏನು ಆ ದೂರು ಕೊಟ್ರೆ ಲೋಕ ಯಾವುದೇ ಪೊಲೀಸ್ ಅಧಿಕಾರಿಗಳು ದೂರು ಕೊಟ್ರೆ ಮಾತ್ರ ಕ್ರಮ ತೆಗೆದುಕೊಳ್ಳುವ ಅಧಿಕಾರವನ್ನ ಪೊಲೀಸರಿಗೆ ಮಾತ್ರ ನೀಡಿದೆ ಈ ಸರ್ಕಾರಿಯ ಜನಪ್ರತಿನಿಧಿಗಳ ಸರ್ಕಾರ. ಆದ್ರೆ ಆ ಆ್ಯಪ್ ಅನ್ನ ಕಂಪ್ಲೀಟ್ ಕ್ಲೋಸ್ ಮಾಡುವಂತ ಅಧಿಕಾರವನ್ನ ಅಧಿಕಾರಿಗಳಿಗೆ ನೀಡಿಲ್ಲ. ಈ ಕಾರಣದಿಂದ ಅಧಿಕಾರಿಗಳು ಸಹ ಪೂರ್ಣ ಪ್ರಮಾಣದಲ್ಲಿ ಕ್ರಮ ತೆಗೆದುಕೊಳ್ಳುವಂತಹ ಅಧಿಕಾರ ಇಲ್ಲದೆ ಇರುವುದರಿಂದ ಈ ಮಾಫಿಯಾ ದೊಡ್ಡ ಮಟ್ಟದಲ್ಲಿ ಬೆಳೀತಾ ಇದೆ. ಯುವಕರು ಆತ್ಮಹತ್ಯೆಗಳನ್ನು ಮಾಡ್ಕೊತಾ ಇದ್ದಾರೆ. ಇದು ಎಲ್ಲವನ್ನು ನೋಡಿದರೆ ನನಗೆ ಮಾನಸಿಕವಾಗಿ ನನ್ನ ದೇಶದಲ್ಲಿ ನನ್ನ ಪ್ರಜೆಗಳು, ನನ್ನ ಊರಿನ ಯುವಕರು ಇದರಲ್ಲಿ ಹಾಳಾಗ್ತಾ ಇದ್ದಾರೆ, ನನ್ನ ಇಡೀ ರಾಜ್ಯದ ಯುವಕರು ಹಾಳಾಗ್ತಾ ಇದ್ದಾರೆ, ಆತ್ಮಹತ್ಯೆಗಳಾಗ್ತಾ ಇದ್ದಾವೆ. ಇದು ಎಲ್ಲವನ್ನು ಮನನೊಂದು ಕೊನೆಗೆ ಏನೇ ಮಾಡಿದ್ರು ಯಾವ ಅಧಿಕಾರಿಗಳು ಅಥವಾ ರಾಜಕಾರಣಿಗಳು ಇದ್ರ ಬಗ್ಗೆ ನಿಗಾ ವಹಿಸ್ತಾ ಇರೋದ್ರಿಂದ ನಾನು ಮನಸ್ಸು ಮನಸ್ಸು ನನಗೆ ಮನಸ್ಸಿಗೆ ನೋವುಂಟ ನೋವುಂಟಾಗಿರುವುದರಿಂದ ದಾಖಲಾತಿ ಸಹಿತ ಹತ್ತೊಂಬತ್ತು ಪುಟಗಳ ದಾಖ ನನ್ನ ಮನವಿಯ ಜೊತೆಗೆ ಎಂಬತ್ನಾಲ್ಕು ದಾಖಲಾತಿಗಳನ್ನ ಸಲ್ಲಿಸಿ ಪ್ರತಿಯೊಂದಕ್ಕೂ ದಾಖಲಾತಿಯನ್ನು ಸಲ್ಲಿಸಿದ್ದೇನೆ. ನಾನು ಸಲ್ಲಿಸಿರುವ ದಾಖಲಾತಿಯಲ್ಲಿ ತಪ್ಪಿದ್ದರೆ, ನನ್ನ ವಿಚಾರದಲ್ಲಿ ತಪ್ಪಿದ್ದರೆ ನನ್ನ ಮೇಲೆಯೇ ಕ್ರಮ ಕೈಗೊಳ್ಳಿ ಅಂತ ನಾನು ಮನವಿ ಮಾಡಿದ್ದೀನಿ. ಅಥವಾ ನನ್ನ ದಾಖಲಾತಿ ಸರಿ ಇದ್ದರೆ ವಿಚಾರಗಳ ಮೇಲೆ ಕ್ರಮ ಕೈಗೊಂಡು ಸಾರ್ವಜನಿಕರಿಗೆ ನ್ಯಾಯ ದೊರಕಿಸಿಕೊಡ್ಬೇಕು, ಇಡೀ ಸಮಾಜವನ್ನ ಸ್ವಸ್ಥ ಸಮಾಜವಾಗಿ. ನಾನು ಹತ್ತೊಂಬತ್ತು ಪುಟಗಳ ನನ್ನ ಮನವಿಯ ಜೊತೆಯಲ್ಲಿ ಎಂಬತ್ನಾಲ್ಕು ದಾಖಲಾತಿಗಳನ್ನ, ಸಂಕ್ಷಿಪ್ತ ದಾಖಲಾತಿಗಳನ್ನ ಸಲ್ಲಿಸಿದ್ದೇನೆ. ಮಳವಳ್ಳಿ ಪೊಲೀಸ್ ಇನ್ಸ್ಪೆಕ್ಟರು, ತಹಸೀಲ್ದಾರರು, A C, D C, S P, chief secretary ಮತ್ತೆ C M, governor, P P M, ರಾಜ್ಯಪಾಲರು, ಇಷ್ಟು ಜನರಿಗೂ ನಾನು ದಾಖಲಾತಿ ಸಹಿತ ಕೊಟ್ಟಿದ್ದೇನೆ. ಆ ದಾಖಲಾತಿಯಲ್ಲಿ ಯಾವುದೇ ವ್ಯತ್ಯಾಸ ಇದ್ರೆ ಅಥವಾ ನನ್ನ ದೂರಿನಲ್ಲಿ ಒಂದೇ ಒಂದು ವರ್ಡ್ಸ್ ಸುಳ್ಳು ಅನ್ನೋದಾದ್ರೆ ಇವರು ಎಲ್ಲರೂ ನನ್ನ ಮೇಲೆ ಕ್ರಮ ತಗೊಳ್ಳಿ, ನಾನು ಎಲ್ಲ ರೀತಿಯಲ್ಲೂ ಶರಣಾಗಕ್ಕೆ ರೆಡಿ, ಆದರೆ ಕ್ರಮ ತೆಗೆದುಕೊಳ್ಳುವವರೆಗೆ ನಾನು ಬಿಡುವವನಲ್ಲ ಅನ್ನುವುದನ್ನ ಈ ಸಂದರ್ಭದಲ್ಲಿ ತಿಳಿಸಲು ಇಚ್ಛಿಸುತ್ತಾರೆ.
ಸರ್, ಇವಾಗ ಈ ಹೋರಾಟನ ನೀವು ಎಷ್ಟು ವರ್ಷಗಳಿಂದ ಮಾಡ್ತಾ ಇದ್ದೀರಿ
ಸರ್? ನಾನು ನಾನೊಬ್ಬ ಮೀಡಿಯಾದವರು.
ಹ್ಮ್.
ನಾನು ಸಾವಿರದ ಒಂಬೈನೂರ ಎಂಬತ್ತೇಳು ಎಂಬತ್ನಾಲ್ಕರಲ್ಲಿ ಪೊಲೀಸ್ ನ್ಯೂಸ್ ಅನ್ನುವಂಥ ಒಂದು ಪತ್ರಿಕೆಯಿಂದ ಪಾದಾರ್ಪಣೆ ಮಾಡಿದೆ. ಅದು ವೀಕ್ಲಿ, ಫಾರ್ಟ್ನೈಟ್ಲಿ ಎಲ್ಲ ಬರ್ತಾ ಇತ್ತು. ಅದಾದ ನಂತರ ನಾನು ಕನ್ನಡಪ್ರಭ ಪತ್ರಿಕೆಯಿಂದ ಪ್ರಾರಂಭ ಮಾಡಿದೆ ತೊಂಬತ್ತರಲ್ಲಿ, ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತು ಮೂವತ್ತು ಅಕ್ಟೋಬರ್ ಇಂದ ನನ್ನ ಒಂದು ಈ ಜರ್ನಿ ಪ್ರಾರಂಭ ಆಯಿತು. ಅಲ್ಲಿಂದನೂ ಸಹ ಒಂದಲ್ಲ ಒಂದು ನನ್ನ ಹೋರಾಟ ನಿರಂತರವಾಗಿದೆ. ಆದರೆ ನಾನೇ ಮುಂದೆ ನಿಂತು ದೂರು ಕೊಡಬೇಕಂತ ಮನಸ್ಥಿತಿ ಯಾಕೆ ಬಂತು ಅಂತ ಅಂದ್ರೆ, ಈ ಕೊನೆ ಹಂತದಲ್ಲಿ ನಾನು ಇಷ್ಟೆಲ್ಲ ಆರ್ಟಿಕಲ್ ಮಾಡಿದ್ದೀನಿ, ಇಷ್ಟೆಲ್ಲ ಜನಗಳಿಗೆ ತಿಳಿಸಿದ್ದೀನಿ, ಯಾರು ಸಹ ಇದ್ರ ಬಗ್ಗೆ ಅಧಿಕಾರಿಗಳಾಗ್ಲಿ ಇವರಾಗ್ಲಿ ಕ್ರಮ ತಗೋತಾ ಇಲ್ಲ ಅಂದ್ಮೇಲೆ ನಾನು ಒಬ್ಬ ವ್ಯಕ್ತಿಯಾಗಿ, ಈ ದೇಶದ ಪ್ರಜೆಯಾಗಿ, ಅದರಲ್ಲೂ ಈ ನಾಲ್ಕು ಸಾವಿರ ಎಕರೆ ಏನಾದ್ರು ಅದನ್ನ ಡೆವಲಪ್ಮೆಂಟ್ ಮಾಡದ್ದೇ ಆದರೆ ಇಡೀ ಈ ನಮ್ಮ ಬೆಂಗಳೂರಿಂದ ಶಿವನ ಸಮುದ್ರದವರೆಗೆ, ಮೈಸೂರಿಂದ ಇನ್ನು ಹಾಸನದಿಂದ ಶಿವನ ಸಮುದ್ರ, ಇಡೀ ರಾಜ್ಯದ ಯುವಕರಿಗೆ ಅಲ್ಲಿ ಉದ್ಯೋಗ ಕೊಟ್ಟಂಗಾಗುತ್ತೆ. ಅದು ಒಂದು ಪ್ರವಾಸಿ ಕೇಂದ್ರ, ಅದನ್ನ ಡೆವಲಪ್ಮೆಂಟ್ ಮಾಡ್ಬೇಕು. ಆ ಡೆವಲಪ್ಮೆಂಟ್ ಮಾಡೋದ್ರಿಂದ ನನ್ನ ತಾಲೂಕು ಒಬ್ಬರೇ ಅಲ್ಲ, ಅನೇಕ ಯುವಕರಿಗೆ ಅಲ್ಲಿ ಕೆಲಸ ಸಿಗುತ್ತೆ, ಸ್ವಯಂ ಉದ್ಯೋಗಗಳು ಸಿಗುತ್ತೆ. ಅದನ್ನ ಮಾಡ್ಲೇಬೇಕು ಅನ್ನುವಂಥ ಉದ್ದೇಶದಿಂದ ನಾನು ಅದನ್ನ ಪ್ರಾರಂಭಿಸಿದೆ. ಅದು ಸಕ್ಸಸ್ ಆಗೇ ಆಗ್ತೀನಿ. ನನಗೆ ನನ್ನ ನ್ಯಾಯಾಲಯದ ಮೇಲೆ ನಂಬಿಕೆ ಇದೆ. ನ್ಯಾಯಾಲಯನೇ ನ್ಯಾಯಾಲಯದ ಅಧೀನದಲ್ಲಿ ಇರ್ತಕ್ಕಂಥ ಕಾನೂನು ಸೇವಾ ಪ್ರಾಧಿಕಾರವೇ ನನ್ನ ಬೆಂಬಲಿಸಿದೆ, ನನಗೆ ಆಶೀರ್ವಾದ ಮಾಡಿದೆ, ನನಗೆ ಲಾಯರ್ ನೇಮಿಸ್ಕೊಟ್ಟಿದೆ, ನನಗೆ ಅನೇಕ ಸೂಚನೆ ಸಲಹೆಗಳನ್ನು ಕೊಟ್ಟಿದೆ. ಅದರಿಂದ ಈ ಹೋರಾಟ ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ.
ಸರ್, ಇವಾಗ ನಾನು ನಿಮ್ಮ ಬಗ್ಗೆ ಒಂದು ಮಳವಳ್ಳಿಯಲ್ಲಿ ಕೆಲವರ ಬಗ್ಗೆ ನಿಮ್ಮ ಬಗ್ಗೆ ಒಂದಷ್ಟು ಜನಗಳನ್ನ ಮಾತಾಡಿಸ್ದೆ. ಕೆಲವರು ನಿಮ್ಮ ಬಗ್ಗೆ ಮೆಂಟಲ್ ಅನ್ನೋ ರೀತಿಲಿ ಒಂದು ಅಪಸ್ವರನ ಎತ್ತಿದ್ರು ಸರ್. ಏನಕ್ಕೆ ಆ ರೀತಿ ಹೇಳ್ತಾ ಇದ್ದಾರೆ ಸರ್?
ಏನಕ್ಕೆ ಅಂತಂದ್ರೆ ಕೆಲವು ಭೂ ಮಾಫಿಯಾ ಮಳವಳ್ಳಿಯವರೇ ಇದ್ದಾರೆ.
ಹ್ಮ್
ಅದರಲ್ಲೂ ಕೆಲವರು ವಕೀಲರು, ಇಂಜಿನಿಯರ್ಗಳು, ಡಾಕ್ಟರ್ಗಳು, ರಾಜಕಾರಣಿಗಳು, ರಾಜ್ಯಸಭಾ ಮೆಂಬರ್ಗಳು, ಜಿಲ್ಲಾ ಪಂಚಾಯತಿ ಅಧ್ಯಕ್ಷಗಳು ಇವರೆಲ್ಲ ಇದ್ದಾರೆ. ಅವ್ರ ಫಾಲೋಯರ್ಸ್ ಆಗಿರ್ತಕ್ಕಂಥ ವ್ಯಕ್ತಿಗಳು ಈ ಒಂದು ಮಾತನ್ನ ಆಡ್ಕೊಂಡು ತಿರುಗ್ತಾರೆ, ಅಪಪ್ರಚಾರ ಮಾಡ್ತಾ ಇದ್ದಾರೆ.
ಓ, ನಿಮ್ಮ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ದಾರೆ, ಓ, ಅಂದ್ರೆ ಎ- ಎದುರಾಳಿನ ಸೋಲ್ಸಕ್ಕೆ ಇದು ಒಂದು ತಂತ್ರ,
ನಾನು ಇದು ಅಂತಂದ್ರೆ ಅದು ಮಾನಸಿಕ. ಯಾವುದೇ ಒಬ್ಬ ವ್ಯಕ್ತಿ ನೋಡಿ, ಒಬ್ಬ ವ್ಯಕ್ತಿ ಮಾನಸಿಕವಾಗಿ ಸ್ಟ್ರಾಂಗ್ ಇದ್ದಾನೆ ಅಂತ ಅಂದ್ರೆ ಅವನ್ನ ಯಾವ ಯಾವ ರೀತಿ ಬೇಕು ಮಾಡ್ತಾರೆ. ಎಲ್ಲೂ ಬಗ್ಗಲೇ ಇದ್ದಾಗ ಅವನ ವೈಯಕ್ತಿಕವಾಗಿ ತೇಜೋವಧೆ ಮಾಡುವಂತದ್ದು ಒಂದು ಅಸ್ತ್ರ.
ತೇಜೋವಧೆ ಮಾಡ್ತಾರೆ,
ಅದು ಅದು ಅಕ್ರಮ ಅಸ್ತ್ರ.
ಅಸ್ತ್ರ.
ಅಸ್ತ್ರ ಅಂದ್ರೆ ಅಸ್ತ್ರ ಪವಿತ್ರವಾದದ್ದು, ಅಸ್ತ್ರ ಅನ್ನುವಂಥ ಪದ ಬಳಸಬಾರ್ದು. ಅದ್ರ ಜೊತೆಗೆ ಅಕ್ರಮ, ಅಕ್ರಮ ಅಸ್ತ್ರ, ಅದು ದೊಡ್ಡ ಅಕ್ರಮ ಅಸ್ತ್ರ. ಆ ಆ ತರ ಹೇಳುವಂತ ವ್ಯಕ್ತಿಗಳು, ನಾನು ಸಹ ಈ ಪೊಲೀಸಲ್ಲಿ ಕೆಲವು ಬಾಯಿ ಬಿಡಿಸೋಕೆ ಆ ಕೆಲವು ತಾಂತ್ರಿಕವಾಗಿ ಇದ್ ಮಾಡ್ತಾರೆ. ಆ ಇದಕ್ಕೆ ಬರೋರಿದ್ರೆ ನಾನು ಬರ್ತೀನಿ, ಅವರು ಬರ್ಬೇಕು.
ಸರಿ ಸರ್, ಓಕೆ ಓಕೆ. ಇನ್ನೊಂದು ಅಂತಿಮ ಪ್ರಶ್ನೆ ಸರ್, ಈ ಹೋರಾಟನ ನೀವು ತಾರ್ಕಿಕ ಹಂತದವರೆಗೂ ಹೋರಾಟ ಮಾಡ್ತೀರಾ?
ಬದುಕಿರುವವರೆಗೂ.
ಹ್ಮ್.
ಸತ್ರೆ ನನಗೆ ಗೊತ್ತಿಲ್ಲ, ನಾನು ಬದುಕಿದ್ರೆ ಯಾವುದೇ ಕಾರಣಕ್ಕೂ ಬಚಾವ್ ಕೊಡಲ್ಲ.
ಹ್ಮ್.
ಅಕ್ರಮವಾಗಿ ಮಾಡ್ಕೊಂಡಿರ್ತಕ್ಕಂಥವ್ರ ತಾಂತ್ರಿಕತೆ ಹೆಂಗಿದೆ ಅಂದ್ರೆ, ತಂತ್ರಗಾರಿಕೆ, ಒಂದ್ ಇಪ್ಪತ್ತೈದರಿಂದ ಮೂವತ್ತು ಜನ ಸಾವಿರಾರು ಎಕರೆ ಹೊಡೆದಿದ್ದಾರೆ.
ಹ್ಮ್.
ಕೆಲವು ಸಣ್ಣ ಪುಟ್ಟ ಜನರನ್ನ ಅವ್ರ ಜೊತೆ ಇರ್ಲಿ ಅಂತ ಒಂದ್ ಇನ್ನೂರಿಂದ ಮುನ್ನೂರು ಎಕರೆಗಳನ್ನ ಮಾತ್ರ, ಅರ್ಧ ಎಕರೆ ಒಂದ್ ಎಕರೆಗೆ ನಾನೂರು ಐನೂರು ಜನನ ಸೇರ್ಸ್ಕೊಂಡಿದ್ದಾರೆ. ಇದು ನಾಟಕ, ಇದು ಡ್ರಾಮಾ.
ಅವ್ರಿಗೆ ಬೆಂಬಲಿಗರು ಬೇಕಲ್ಲ, ಬೆಂಬಲಿಗರು.
ಬೆಂಬಲಿಗರಿಗೋಸ್ಕರ ಆ ಮುನ್ನೂರು ಜನ ದಯಮಾಡಿ ಅವ್ರಿಗೆ ಹೇಳ್ತೀನಿ, ನಿಮ್ಮನ್ನ ಹಾಳು ಮಾಡಕ್ಕೆ, ಆ ನಿಮ್ಮ ನಿಮ್ಮನ್ನ ಹಾಳು ಮಾಡಕ್ಕೆ ನಿಮ್ಮ ಹೆಸರಿನಲ್ಲಿ ಅವರು ಇದಾಗಕ್ಕೆ ಆ ನಾಲ್ಕು ಸಾವಿರ ಎಕರೆಯಲ್ಲಿ ಯಾರ್ಯಾರಿದ್ದಾರೆ ಅಂತಂದ್ರೆ ಎಕ್ಸ್ ಚೀಫ್ ಮಿನಿಸ್ಟರ್ ಮನೆಯವರಿದ್ದಾರೆ, ಮಿನಿಸ್ಟರ್ಗಳ ಮನೆಯವರಿದ್ದಾರೆ. ಇಲ್ಲ ಅಂತ ಹೇಳೋರು ಯಾರಾದ್ರೂ ಇದ್ರೆ ಸರ್ಕಾರಿ ಅಧಿಕಾರಿಗಳಾಗಿರ್ಲಿ ರಾಜಕಾರಣಿಗಳಾಗಿರ್ಲಿ ನನ್ನ ಮುಂದೆ ಬರ್ಲಿ, ಅಲ್ಲಿ ಯಾರು ಇಲ್ಲ, ಸಾಮಾನ್ಯರು ಮಾತ್ರ ಇರೋರು ಅಂತ ಹೇಳೋದಾದ್ರೆ ಬಂದ್ಬಿಡ್ಲಿ. ಸಾಮಾನ್ಯರದ್ದು ಮುನ್ನೂರು ಒಂದ್ ಮುನ್ನೂರು ಎಕರೆ ಸಿಗ್ಬೋದು, ಒಂದು ಐನೂರು ಐನೂರು ಆರ್ ಟಿ ಸಿ ಬರ್ತದೆ ಮುನ್ನೂರು ಎಕರೆಗೆ. ಇನ್ನು ಉಳಿದ್ರಲ್ಲಿ ಒಂದು ಇಪ್ಪತ್ತೈದರಿಂದ ಮೂವತ್ತು ಜನ ಈ ಎಲ್ಲ ದೊಡ್ಡ ದೊಡ್ಡ ಮಟ್ಟದ ರಾಜಕಾರಣಿಗಳು ಇದನ್ನ ಅಕ್ರಮ ಮಾಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಇಲ್ಲೂ ಅಷ್ಟೇನೆ, ಒಬ್ಬ ಯಾರಾದ್ರೂ ಇಲ್ಲಿಂದ ಅಲ್ಲಿಗಂಟ ಸಿ ಎ ಸೈಟ್ಗಳನ್ನ ವಶಪಡಿಸ್ಕೊಂಡಿರೋನಾಗ್ಲಿ, ಪಾರ್ಕ್ಗಳಲ್ಲಿ ಆಟ ಆಡಿರುವಂತವರಾಗ್ಲಿ, ಅದನ್ನ ಗೋಚ ಗೋಚರ್ ಮಾಡ ಮಾಡ್ಕೊಂಡಿರುವಂತವರಾಗ್ಲಿ, ಅಕ್ರಮಿಸ್ಕೊಂಡಿರೋರಾಗ್ಲಿ, ಸಾಮಾನ್ಯ ಪ್ರಜೆ ಒಬ್ಬನೂ ಇಲ್ಲ. ಸಾಮಾನ್ಯ ಇಲ್ವೇ ಇಲ್ಲ. ಎಲ್ಲ ಲೀಗಲ್ ಅಡ್ವೈಸರ್ಗಳು ಕೆಲವರು, ಅವ್ರ ಹೆಸರು ಹೇಳಲ್ಲ ನಾನು, ಜಿಲ್ಲಾ ಪಂಚಾಯತಿ ಮೆಂಬರ್ಸ್ಗಳು, ಅವ್ರ ಅಧ್ಯಕ್ಷರು, ಮೆಂಬರ್ಸ್ ಅಲ್ಲ ಅಧ್ಯಕ್ಷರುಗಳು, ಇವರು ನಮ್ಮ ಸಮಾಜ ಸೇವೆ ಮಾಡೋರು. ಇಂಜಿನಿಯರ್ಸ್ಗಳು, ಡಾಕ್ಟರ್ಗಳು, ಇವರೆಲ್ಲ ನಮ್ಮ ಸಮಾಜ ಸೇವೆ ಮಾಡೋರು. ನಾವು ಅವ್ರು ಬಂದ್ರೆ ಎದ್ ನಿಂತ್ಕೋತೀವಿ, ದೇವ್ರಿಗಿಂತ ಹೆಚ್ಚಾಗಿ ನೋಡ್ತೀವಿ ಅವ್ರ ಪೋಸ್ಟ್ಗೆ. ಅವ್ರಿಗೆ ಅಂತ ತಿಳ್ಕೊಬಿಟ್ಟವ್ರೆ, ಅದು ಅವ್ರಿಗೆಲ್ಲ ಅವ್ರು ಅಲಂಕರಿಸಿರ್ತಕ್ಕಂಥ ಪೋಸ್ಟ್ ಇದೆಯಲ್ಲ, ಅದು ದೇವ್ರಿಗೆ ಸಮಾನ. ಪ್ರತಿಯೊಬ್ಬ ನಮ್ಮ ದೇಶದಲ್ಲಿ ಒಬ್ಬ ಸ್ವೀಪ್ ಸ್ವೀಪರಿಂದ ಹಿಡಿದು ರಾಷ್ಟ್ರಪತಿವರೆಗೂ ಎಲ್ಲ ಹುದ್ದೆನೂ ದೇವ್ರಿಗೆ ಸಮಾನ. ಆ ಹುದ್ದೆನ ಯಾರೂ ಸಹ ಅಲಂಕರಿಸ್ತೋರೋ ಆ ದೇವ್ರನ್ನ, ದೇವ್ರ ಸ್ಥಾನದಲ್ಲಿ ನಾನು ಕುಂತಿದ್ದೀನಿ, ನಾನು ಪ್ರತಿಷ್ಠಾಪನೆ ಆಗಿದ್ದೀನಿ, ನಾನು ಆ ದೇ ಅದನ್ನ ಆ ಹುದ್ದೆಗೆ ತಕ್ಕಂತೆ ನಡ್ಕೊಳ್ಳೋದನ್ನ ಕಲಿಬೇಕು. ಅದು ಪಿ ಒನ್ ಆಗಿರ್ಲಿ ಯಾರೇ ಆಗಲಿ ಅನ್ನೋದನ್ನ ನಾನು ಅವ್ರಿಗೆಲ್ರಿಗೂ ಮನವಿ ಮಾಡ್ತೀನಿ.
ಓಕೆ ಓಕೆ ಸರ್, ಧನ್ಯವಾದ ಸರ್, ಧನ್ಯವಾದ.